ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು.
ಗಣಪತಿಯೇ, ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು.
12ನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣಾದಿ ಅವಕಾಶಗಳ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸಲು ಸಾಮಾಜಿಕ ಪರಿವರ್ತನೆಯ ಕ್ರಾಂತಿಯನ್ನು ಉಂಟು ಮಾಡಿದವರು ಮಡಿವಾಳ ಮಾಚಿದೇವರೆಂದು ತಾಲೂಕು ಪಂಚಾಯಿತಿ ಇಒ ಆನಂದ್ರವರು ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮಡಿವಾಳ ಸಮುದಾಯದ ಸಹಯೋಗದೊಂದಿಗೆ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಇಒ ಆನಂದ್ ರವರು ಪಾಲ್ಗೊಂಡು ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, 12ನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದ ಅವಕಾಶಗಳ ವಂಚನೆ ಹೀಗೆ ಅನೇಕ ಸಾಮಾಜಿಕ ಸಮಾನತೆಯಿಂದ ಜನರ ತುಳಿತಕ್ಕೆ ಒಳಗಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸಲು ಸಾಮಾಜಿಕ ಪರಿವರ್ತನೆಯ ಕ್ರಾಂತಿಯನ್ನು ಉಂಟು ಮಾಡಿದವರು ಮಡಿವಾಳ ಮಾಚಿದೇವರೆಂದ ಅವರು, ಮಡಿವಾಳ ಸಮುದಾಯದವರು ತಮ್ಮ ಮಕ್ಕಳ ಕುಲಕಸುಬು ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವುದರ ಮೂಲಕ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಮಡಿವಾಳ ಸಮುದಾಯದಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಬಿಎನ್ ಚಲಪತಿ, ಬಿಇಒ ಉಮಾದೇವಿ, ಉಪನ್ಯಾಸಕ ವೆಂಕಟರಮಣಪ್ಪ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ನಂಜುಂಡಗೌಡ, ನಗರಸಭಾ ಸದಸ್ಯ ರಾಜಾಚಾರಿ, ಯುವ ಮುಖಂಡ ವಿ ಅಮರ್, ಉಮೇಶ್, ಸಮುದಾಯದ ಮುಖಂಡರಾದ ಚಲಪತಿ, ರಾಮಮೋಹನ್, ಮಲ್ಲಯ್ಯ, ನಾರಾಯಣಸ್ವಾಮಿ ಸೇರಿದಂತೆ ಮಡಿವಾಳ ಕುಲಬಾಂಧವರು ಮತ್ತಿತರರು ಉಪಸ್ಥಿತರಿದ್ದರು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ. ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ಈ 2024ನೇ ಸಾಲಿನ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಸಮಾರಂಭದ ವೇದಿಕೆ ಕಾರ್ಯಕ್ರಮಕ್ಕೆ ಇಂದು ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ KR GN Chalapathi KNKS, ಮಾನ್ಯ ಪೌರಾಯುಕ್ತರು, ನಗರಸಭೆ ಚಿಂತಾಮಣಿ, ಇವರು ಸಹ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ.
ಎಲ್ಲ ಕಟ್ಟಿ ಒಂದು ಸಮಾಜದಲ್ಲಿ ಸಮಾನತೆ, ಭ್ರಾತೃತ್ವ ಭಾವನೆಯನ್ನ ಮೂಡಿಸಬೇಕು ಅಂತ ಹೇಳಿ 12ನೇ ಶತಮಾನದಲ್ಲಿ ಜಾತ್ಯತೀತ ಹೋಗ್ಬೇಕು ಅಂತೇಳಿ, ಜಾತ್ಯತೀತೆಯನ್ನು ಬದುಕಬೇಕು, ಜಾತಿ ಹೋಗ್ಬೇಕು ಅಂತೇಳಿ ಬಹಳಷ್ಟು ಶ್ರಮ ಪಡ್ತಾರೆ. ಅವರನ್ನ ವಚನ ರಕ್ಷಕ ಅಂತೇಳಿ ನಮ್ಮ ಮಡಿವಾಳ ಮಾಚಿದೇವರು ಕರೀತಾರೆ. ವಚನ ರಕ್ಷಕ ಯಾಕೆ ರಕ್ಷಣೆ ಮಾಡ್ತಾರೆ, ಹೇಗೆ ರಕ್ಷಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ಆದ್ರೆ ಅದಕ್ಕೊಂದು ಒಪ್ಪೋದಿಲ್ಲ. ನೀವು ಮೇಲ್ಜಾತಿ, ಬ್ರಾಹ್ಮಣರ ಜಾತಿ, ನಾವು ಕೀಳ್ ಜಾತಿ, ನಮಗೆ ಬೇಡ ಅಂತ ಹೇಳಿದಾಗ ಈ ಒಂದು ಮಾತು ಅನುಭವ ಮಾಡ್ಕೊಂಡು ಹೋಗುತ್ತೆ. ಅನುಭವ ಮಂಟಪದಲ್ಲಿ ನಮ್ಮ ಶಿವಶರಣರು ಎಲ್ಲ ಕೂತು ಇದನ್ನ ನಮ್ಮ ಬಸವಣ್ಣನವರ ಒಂದು ಸಮ್ಮುಖದಲ್ಲಿ ಅಂತರ್ಜಾತಿ ವಿವಾಹ ಮಾಡೋದು ಆಗಿನ ಕಾಲಕ್ಕೆ ಬಹಳ ದುಸ್ಥಿತಿಯಲ್ಲಿತ್ತು. ಅಂದ್ರೆ ಜಾತಿ ಉನ್ನತ ಮಟ್ಟದಲ್ಲಿತ್ತು. ಸೊ ಅಂತ ಒಂದು ಕಾಲದಲ್ಲಿ ಅವರು ಅಂತರ್ಜಾತಿ ವಿವಾಹ ಮಾಡಿದಾಗ ಒಪ್ಪೋದಿಲ್ಲ. ಆದರೆ ಸ್ವಜಾತಿ ಮಾಡಬೇಕು ಅಂತೇಳಿ ಆ ಒಂದು ಮಾದರಸರು ಲಿಂಗಧಾರಣೆಯ ಮೂಲಕ ಲಿಂಗಧಾರಣೆಯನ್ನು ಮಾಡಿ ಲಿಂಗಾಯತರನ್ನಾಗಿ ಮಾಡಿ ಅವರಿಬ್ಬರಿಗೂ ಮತ್ತೆ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ದೇ ಕಾರಣ ಈ ಕಲ್ಯಾಣ ಕ್ರಾಂತಿಗೆ. ಬಿಜ್ಜಳನಿಗೆ ಅವರು ಹೋಗಿ ಕೊಂಡೆ ಮಂಚಣ್ಣ ಅಂತ ಹೇಳ್ಬಿಟ್ಟು ಅವರು ದೂರ ಹೇಳ್ತಾರೆ, ಈ ತರ ವಿಜಾತಿ ಮದುವೆ ಆಗ್ತದೆ, ಅವ್ರನ್ನೆಲ್ಲ ಬೇರೆ ಬೇರೆ ಎಲ್ಲ ಒಂದುಗೂಡಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಆವಾಗ ಬಿಜ್ಜಳರು ಶರಣರ ಬಿಜ್ಜಳರನ್ನ ಇವರು ಶರಣರ ಮೇಲೆ ಬರ್ತಾರೆ.
ಆ ಬಿಜ್ಜಳನ್ನ ಯಾರೋ ಸಾಯಿಸಾಕ್ತಾರೆ, ಸಾಯಿಸಿದ್ರೆ ಈ ಶರಣನೇ ಸಾಯಿಸ್ತಾರೆ ಅಂತೇಳಿ ಆ ಬಿಜ್ಜಳನ ಒಂದು ಮಾವ ಇಲ್ಲ, ಅವರು ಆ ಸ್ಥಾನಕ್ಕೆ ಬಂದು ಈ ಶರಣ ಸಾಯಿಸಕ್ಕೆ ಹೋದ್ಮೇಲೆ.
ಮಡಿವಾಳ ಮಾಚಿದೇವರ ಜಯಂತಿಯನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಅವ್ರೇನೋ ಒಂದು ಸೇವೆ ಮಾಡಿರಬೇಕು. ಮನುಷ್ಯ ಯಾವತ್ತೂ ಕೂಡ ಆ ಮನುಷ್ಯ ಸಾಧನೆಯಿಂದ ಗುರುತಿಸ್ಕೋಬೇಕು. ವ್ಯಕ್ತಿ ದೊಡ್ಡವನಾಗಲ್ಲ ಯಾವತ್ತೂ ಕೂಡ, ವ್ಯಕ್ತಿತ್ವದಲ್ಲಿ ದೊಡ್ಡವನಾಗಬೇಕು ಅಂತ ಹೇಳ್ತಾರೆ. ವ್ಯಕ್ತಿತ್ವ ಅಂದ್ರೆ ಅವ್ರ ಸೇವೆ. ವ್ಯಕ್ತಿ ಸತ್ತೋಗ್ತಾನೆ. ಅಂಬೇಡ್ಕರ್ ಅವರು ಇಲ್ಲ ಇವಾಗ ನಮ್ಮ ಮುಂದೆ, ಆದ್ರೆ ಅವ್ರು ಯಾವಾಗಲೂ ಬದುಕಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಇಲ್ಲ, ಆದ್ರೆ ಅವರು ಬದುಕಿದ್ದಾರೆ. ಮಡಿವಾಳ ಮಾಚಿದೇವರು ಇಲ್ಲ ದೈಹಿಕವಾಗಿ, ಆದರೆ ಅವರ ಚಿಂತನೆಗಳು, ಅವರ ವಚನಗಳು ನಮ್ಮನ್ನ ಪ್ರತಿ ದಿನ ಯುವ ಸಮುದಾಯವನ್ನ ಪ್ರೇರೇಪಿಸ್ತಾ ಇದ್ದಾರೆ. ಅಂತಹ ವ್ಯಕ್ತಿ, ಸಾಮಾನ್ಯವಾಗಿ ಹುಟ್ಟಿ ಅಸಾಮಾನ್ಯ ವ್ಯಕ್ತಿಯಾಗಿ ಆದಂತಹ ಮಡಿವಾಳ ಮಾಚಿದೇವರ ದಿನಾಚರಣೆಯ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ದೀಪ ಬೆಳಗಿಸುವಂತಹ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು ಮಾನ್ಯ ಸಚಿವ. ಮಡಿವಾಳ ಮಾಚಿದೇವರ ಅವರ ಜೀವನ ವಿಧಾನ ಎರಡು ಘಟ್ಟಗಳನ್ನು ತಿಳ್ಕೊಳ್ಳೋಣ. ಅದರ ಮಟ್ಟಿಗೆ ಮೊದಲನೇದಾಗಿ ಮಡಿವಾಳದ ಒಂದು ಜನಾಂಗದಲ್ಲಿ ಹುಟ್ಟಿರುವಂತಹ ನಾವು ಕೂಡ ಪುಣ್ಯವಂತರು. ನಾವು ಯಾವತ್ತೂ ಕೂಡ ಕೀಳು ಮೇಲಿಗೆ ಹೋಗಬಾರದು. ಯಾಕೆ ಅಂತಂದ್ರೆ ನಮ್ಮ ಸಂಪ್ರದಾಯ ಒಂದಿದೆ, ಯಾವುದೇ ದೇವಸ್ಥಾನದಲ್ಲಿ ದೇವರಿಗೆ ಯಾವುದೇ ಪೂಜಾ ಕೈಂಕರ್ಯ ನಡೀಬೇಕು ಅಂತಂದ್ರೆ ಮೊಟ್ಟ ಮೊದಲಾಗಿ ಕೊಂಜೆತ್ಕೊಂಡು ನಿಂತ್ಕೊಳ್ಳುವಂಥವ್ರು ನಾವು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಯ್ಯೋ ನಾವು ಬಡವರು, ನಾವು ಸಂಖ್ಯೆ ಕಡಿಮೆ, ಯಾವತ್ತೂ ನಾವು ಮನಸ್ಸಿನಲ್ಲಿ ಇದನ್ನು ಭಾವನೆ ಹಾಕಬೇಕು. ದೇವರ ಕಾರ್ಯಕ್ಕೆ ಮೊಟ್ಟ ಮೊದಲಾಗಿ ನಾವಿದ್ರೆ ಆ ದೇವರ ಕಾರ್ಯ ಮುಂದೆ ನಡೆಯುವಂಥದ್ದು. ಆಮೇಲೆ ಸ್ವಾಮಿಗಳು, ಆಮೇಲೆ ಅರ್ಚಕರು, ಪುರೋಹಿತರು, ಮೊದಲು ನಾವು ಸೇವಕರು ಅಂತ ಪವಿತ್ರವಾದಂತಹ ಸಮುದಾಯದಲ್ಲಿ ನಾವು ಹುಟ್ಟಿದ್ದೀವಿ. ಇದು ಮೊದಲನೇದು. ಎರಡನೇ ವಿಚಾರ, ಯಾವುದೇ ಮದುವೆ ಶುಭ ಕಾರ್ಯಗಳಾಗಲಿ ಅಮ್ಮಂದ್ರು ಬಂದು ಅಲ್ಲಿ ಹಾಸಿಗೆ ಹಾಕಬೇಕು, ಹೊಸಿಗೆ ಹಾಕಬೇಕು. ಇವಾಗ ಕೂಡ ಸಂಪ್ರದಾಯ ಇದೆ. ಅವರಿಲ್ಲ ಅಂತಂದ್ರೆ ಅಲ್ಲಿ ಹೆಣ್ಣುಗಳು ಕೂಡಿಸ್ಕೊಳ್ಳೋಂಗಿಲ್ವೇ? ಅಂತ ಪವಿತ್ರವಾದಂತಹ ಶುಭ ಕಾರ್ಯಗಳಿಗೆ ನಾವು ಮುಂದೆ ಇರುವಂತಹ ಈ ಸಮುದಾಯ, ಮಡಿವಾಳ ಸಮುದಾಯದಲ್ಲಿ ಯಾವತ್ತೂ ಕೂಡ ನಾವು ಆತ್ಮವಿಶ್ವಾಸದಿಂದ ಪವಿತ್ರವಾದಂತಹ ಒಂದು ವೃತ್ತಿಯಲ್ಲಿ, ಕುಲವೃತ್ತಿಯನ್ನು ನಾವು ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಭಾವನೆಯಲ್ಲಿ ನಾವು ಹೆಮ್ಮೆ ಪಡ್ಕೋಬೇಕು.